Hi all, welcome back to my YouTube channel. ನೀವು ನೋಡ್ತಾ ಇದ್ದೀರಾ Chaithra Chandan Gowda lifestyle vlog. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ವರಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ಆಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಹೇಗೆ ಇವತ್ತಿನ ದಿನ ಪೂಜೆ ಮಾಡಿದ್ದೆ, ಏನೆಲ್ಲ ರೆಸಿಪೀಸ್ ಮಾಡಿದ್ದೆ ಅನ್ನೋದು ಕೂಡ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊತೀನಿ. ಹಾಗೆ ಎಸ್ಟರ್ಡೇ ಸ್ವಲ್ಪ ದೇವ್ರಿಗೆ ಐಟಮ್ಸ್ ತೊಗೊಳ್ಳೋದಿತ್ತು, ಹಾಗಾಗಿ ಅದನ್ನು ಕೂಡ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ. ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ವರಲಕ್ಷ್ಮಿ ಹಬ್ಬಕ್ಕೆ ಕೆಲವೊಂದು ಐಟಮ್ಸ್ ಬೇಕಾಗಿತ್ತು ಅಂತ ಹೇಳಿ ಸಾಯಂಕಾಲ ಹೋಗಿ ತರೋಣ ಅಂತೇಳಿ ಅದ್ರ ಹಿಂದಿನ ದಿನ ಶಾಪ್ಗೂ ಕೂಡ ಹೋಗಿದ್ವಿ. ಸ್ಟೋರ್ಗೆ, ಬ್ಯಾಂಗಲ್ ಸ್ಟೋರೆಲ್ಲ ಇರುತ್ತಲ್ಲ ನಾರ್ಮಲ್, ಆ ಥರ ಸ್ಟೋರ್ಗೆನೇ. ತುಂಬ ಅಂದರೆ ತುಂಬಾ ರಶ್ ಇತ್ತು, ಸಿಕ್ಕಾಪಟ್ಟೆ ಜನ ಮತ್ತು ಹೆವಿ ರೇಟ್ ಹೇಳ್ತಾಯಿದ್ರು. ಬಾರ್ಗೇನು ಕೂಡ ಮಾಡೋಕ್ಕಾಗ್ತಿರಲಿಲ್ಲ. ಅವ್ರು ಎಷ್ಟು ಹೇಳ್ತಾರೆ ಅಷ್ಟನ್ನೇ ಕೊಟ್ಟು ತೊಗೊಂಬರ್ಬೇಕಾಗಿತ್ತು. ನಮಗೂ ಕೆಲವೊಂದು ಐಟಮ್ಸ್ ಎಲ್ಲ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡು ಬಂದ್ವಿ. ಯಾವ ಶಾಪ್ ನೋಡಿದ್ರು ಕೂಡ ಎಲ್ಲನೂ ರಶ್ ಅಂದರೆ ರಶ್ ಇರೋದು, ಸಿಕ್ಕಾಪಟ್ಟೆ ಜನ ಇರೋರು. ಎಲ್ಲ ಶಾಪಲ್ಲೂ ಕೂಡ ಬ್ಯುಸಿ ಅಂದರೆ ಬ್ಯುಸಿ ಅವತ್ತಿನ ಡೇ ಮಾತ್ರ. ಇದು ಅದ್ರ ನೆಕ್ಸ್ಟ್ ಡೇ ವ್ಲಾಗ್ ಅಂತ ಅಂದರೆ ವರಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಕೆಲವೊಂದು ಹಣ್ಣು ತರಕಾರಿ ಬೇಕಾಗಿತ್ತು ಅಂತೇಳಿ ನಾನು ನನ್ನ ಹಸ್ಬೆಂಡ್ ಕೂಡ ಹೊರಟ್ವಿ ಮಂಡಿಗೆ. ನಿಯರ್ ಅಲ್ವಾ ಮಂಡಿ ಇರೋದು, ಹಾಗಾಗಿ ಫ್ರೆಶ್ಶಾಗಿ ಸಿಕ್ಕುತ್ತೆ ಅಂತೇಳಿ ಹೊರಟ್ವಿ. ಹಾಗೆ ನಿಮಗೂ ಮತ್ತು ನಿಮ್ಮ ಫ್ಯಾಮಿಲಿಗೂ ಕೂಡ ವರಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಲಕ್ಷ್ಮೀ ದೇವಿ ನಿಮಗೂ ಕೂಡ ಒಲಿಲಿ, ನಿಮ್ಮ ಮನೇಲಿ ಸುಖ ಶಾಂತಿ ನೆಮ್ಮದಿ ಕೂಡ ವೃದ್ಧಿಯಾಗಲಿ, ಲಕ್ಷ್ಮೀ ಕಟಾಕ್ಷ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಯಾರಿಗೆಲ್ಲ ಹಣಕಾಸಿನ ತೊಂದರೆ ತಾಪತ್ರಯಗಳಿದೆಯಲ್ಲ ಅದು ಕೂಡ ಆದಷ್ಟು ಬೇಗ ನಿವಾರಣೆಯಾಗಲಿ ಅಂತ ಹೇಳಿ ಲಕ್ಷ್ಮೀ ದೇವಿನಲ್ಲಿ ಪ್ರಾರ್ಥಿಸ್ಕೊಳ್ಳೋಣ. ಮನೆಗೆ ಏನೇನು ಬೇಕು ಎಲ್ಲ ಐಟಮ್ಸ್ನೂ ಕೂಡ ತೊಗೊಂಡು ಬೇಗ ಬೇಗನೆ ಮನೆಗೂ ಕೂಡ ವಾಪಸ್ ಬಂದೆ. ತುಂಬಾ ಕೆಲಸ ಇರುತ್ತಲ್ಲ, ಹಾಗಾಗಿ ಬೇಗನೆ ಮನೆಗೂ ಕೂಡ ಹೊರಟ್ವಿ. ಶಾಪಿಂಗೆಲ್ಲ ಬೇಗ ಮುಗಿಸಿ. ಇನ್ನು ಬರೋವಾಗ ಈ ಥರ ಟೊಂಪೋದಲ್ಲಿ ಏಲಕ್ಕಿ ಬಾಳೆಹಣ್ಣು ಕೂಡ ಮಾರ್ತಾಯಿದ್ರು. ನಮಗೂ ಕೂಡ ಏಲಕ್ಕಿ ಬಾಳೆಹಣ್ಣು ಬೇಕಾಗಿತ್ತಲ್ಲ, ಹಾಗಾಗಿ ಅದನ್ನು ಕೂಡ ತೊಗೊಂಡು ಮನೆಗೆ ತರಕಾರಿನೆಲ್ಲ ತಂದು ಮನೆ ತುಂಬ ಹರಡ್ಕೊಂಡು ಕೂತಿದ್ದೆ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅದನ್ನೆಲ್ಲ ಎತ್ತಿ ಆರ್ಗನೈಸ್ ಮಾಡೋಷ್ಟರಲ್ಲಿ ಸಾಕಾಗ್ಬಿಡ್ತು. ಇನ್ನು ಬೆಳಗ್ಗೆ ಈ ಥರ ರಂಗೋಲಿ ಬಿಟ್ಟು ಬಾಗಿಲಿಗೆ ತೋರಣ ಕೂಡ ಹಾಕಿದ್ದೆ. ಈ ಥರ ನಿನ್ನೆ ನಾನು ಶಾಪ್ಗೆ ಹೋಗಿ ತೊಗೊಂಬಂದಿದ್ನಲ್ಲ ಎಸ್ಟರ್ಡೇ, ಅದ್ರ ಬ್ಯಾಕ್ ವರಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ನಾನು ಆ ತೋರಣನೂ ಕೂಡ ಹಾಕಿದ್ದೆ. ಇದ್ರ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ಹಾಗೆ ಪೂಜೆನೂ ಕೂಡ ಮಾಡಿ ಮುಗಿಸಿದ್ದೆ. ನನಗಂತೂ ಈ ಥರ ತುಂಬಾ ಖುಷಿ ಆಯಿತು ಈ ಥರ ಪೂಜೆ ಮಾಡಿದ್ದಿದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲಂಕಾರ ಮಾತ್ರ. ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹೇಗೆ ಕಾಣಿಸ್ತಾ ಇದೆ ದೇವರು ಅಂತ ಹೇಳಿ, ನಿಮ್ಗೆ ಇಷ್ಟ ಆಯಿತಾ ಅಂತ ಹೇಳಿ.
ನೋಡಿದ್ರಲ್ಲ ದೇವ್ರಿಗೆ ಹೇಗೆ ಅಲಂಕಾರ ಮಾಡಿದ್ದೆ ಅಂತ. ನಾನು ಪೂಜೆ ಮಾಡೋದು ಮತ್ತು ಅಲಂಕಾರ ಮಾಡೋದನ್ನೆಲ್ಲ ಏನೂ ವೀಡಿಯೋ ತೊಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ತುಂಬಾ ಬ್ಯುಸಿನಲ್ಲಿದ್ದೆ, ಟೈಮೇ ಸಿಕ್ಕಿಲ್ಲ ಅದನ್ನು ಶೂಟ್ ಮಾಡ್ಕೊಳ್ಳೋದು ಮತ್ತು ಅದನ್ನೆಲ್ಲ ಪೂಜೆ ಮಾಡಬೇಕಾದ್ರೆ ಯಾರಾದರೂ ಒಬ್ಬರು ಹೆಲ್ಪ್ ಇದ್ದರೆ ಮಾಡ್ಕೊಳ್ಬೋದು, ಆದರೆ ಯಾರೂ ಕೂಡ ಇರಲಿಲ್ವಲ್ಲ, ಹಾಗಾಗಿ ನಾನು ಆ ವೀಡಿಯೋನೆಲ್ಲ ಏನು ತೋರಿಸ್ಲಿಕ್ಕೆ ಹೋಗಿಲ್ಲ. ಲಾಸ್ಟಲ್ಲಿ ಪೂಜೆ ಆದಮೇಲೆ ಒಂದು ಸಣ್ಣ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಹೇಗೆ ಅಲಂಕಾರ ಮಾಡಿದ್ದೀನಿ ಅನ್ನೋದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಿಮ್ಗೆ ಇಷ್ಟ ಆಯಿತಾ ಈ ಅಲಂಕಾರ ಅಂತ. ಆ್ಯಕ್ಚುಲಿ ಆ ಥರ ಅಲಂಕಾರ ಮಾಡಿ ಪೂಜೆ ಮಾಡಬೇಕು ಅನ್ನೋ ಯೋಚನೆನೇ ಇರಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ನಾನು ಈ ಥರ ಮಾಡೋಣ ಅಂತ ಹೇಳಿ ಮಾಡಿದ್ದು. ಅದಕ್ಕೆ ಒನ್ ಡೇ ಬ್ಯಾಕ್ ಪ್ರಿಪ್ರೇಷನ್ ಮಾಡಿಕೊಂಡು ದೇವ್ರಿಗೆ ಅಲಂಕಾರ ಮಾಡಿ ಈ ಥರ ಪೂಜೆ ಮಾಡಬೇಕಂತ ಹೇಳಿ ಪೂಜೆ ಮಾಡಿರೋದು. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಮನೇಲಿ ಹೇಗೆಲ್ಲ ತಾಯಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿದ್ರಿ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ಇವತ್ತು ಏನೆಲ್ಲ ರೆಸಿಪೀಸ್ ಮಾಡಿದ್ದೆ, ಇವತ್ತಿನ ದಿನ ಹೇಗೆಲ್ಲ ಇತ್ತು ಅನ್ನೋದನ್ನು ಕೂಡ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ಮೊದಲನೇದಾಗಿ ವಡೆ ಮಾಡಿಬಿಡೋಣ ಅಂತ ಹೇಳಿ ವಡೆಗೂ ಕೂಡ ಒಂದು 2 ಅವರ್ಸ್ ಮುಂಚೆನೇ ನಾನಿಲ್ಲಿ ಕಡಲೆಬೇಳೆನೂ ಕೂಡ ನೆನೆಸಿಟ್ಟಿದ್ದೆ. ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕ್ಕೊಳ್ದೇನೆ ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ತಾ ಇದ್ದೀನಿ. ಅಂದರೆ ಜಾಸ್ತಿ ನುಣ್ಣಗೂ ಆಗೋದಿಲ್ಲ, ಸ್ವಲ್ಪ ತರ್ತರಿ ಹಂಗೆ ಆ ಥರ ನೀಟಾಗಿ ರುಬ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ ನಾನಿಲ್ಲಿ. ಅದನ್ನು 2 ಪಾರ್ಟಿಷನ್ ಥರ ಮಾಡಿಟ್ಕೊತಾ ಇದ್ದೀನಿ. ಒಂದೇ ಸಲ ಹಾಕ್ಸಿದ್ರೆ ಮಿಕ್ಸರ್ ಜಾರು ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು 2 ಸಲ ರುಬ್ಕೊಳ್ಳೋಣ ಅಂತೇಳಿ ರುಬ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ, ಅದು ಹಾಳಾಗ್ಬಿಡುತ್ತೆ. ನೀರು ಹಾಕ್ಕೊಂಡ್ರೆ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಬರೋದಿಲ್ಲ. 2 ಸಲ ನೀಟಾಗಿ ರುಬ್ಕೊಂಡು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಹಾಗೆ ವರಲಕ್ಷ್ಮಿ ಹಬ್ಬ ಸ್ಪೆಷಲ್ಲಾಗಿ ನೀವೇನೆಲ್ಲ ರೆಸಿಪೀಸ್ನ ಮಾಡಿದ್ರಿ, ಹಾಗೆ ನಿಮ್ಮನೆ ವರಲಕ್ಷ್ಮಿ ಹಬ್ಬ ಹೇಗಿತ್ತು ಅನ್ನೋದನ್ನು ಕೂಡ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ ನೀವು ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನ. ಎರಡನೇ ಸಲ ರುಬ್ಬೋವಾಗ ಅದಕ್ಕೆ ಎಷ್ಟು ರುಚಿಗೆ ತಕ್ಕನಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ರುಬ್ಕೊತಾ ಇದ್ದೀನಿ ಇವಾಗಲೇ ನಾನು. ಆಮೇಲೆ ಮಿಕ್ಸ್ ಮಾಡೋದು ಬೇಡ ಅಂತ ಹೇಳಿ ಈಗಲೇ ಎಷ್ಟು ಬೇಕಷ್ಟು ರುಚಿಗೆ ತಕ್ಕನಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನೀಟಾಗಿ ರುಬ್ಕೊತಾ ಇದ್ದೀನಿ. ಅದನ್ನು ಕೂಡ ರುಬ್ಕೊಂಡು ಎಲ್ಲನೂ ಕೂಡ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಒಂದು 4 ಗೆಡ್ಡೆಯಷ್ಟು ಚಾಪರ್ಗೆ ಆನಿಯನ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 5 ಹಸಿರು ಮೆಣಸಿನ್ಕಾಯಿನೂ ಕೂಡ ಸ್ವಲ್ಪ ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ಹಾಕ್ಕೊಂಡು ಚಾಪರ್ಗೆ ಹಾಕ್ಕೊಂಡು ಚೆನ್ನಾಗಿ ಚಾಪ್ ಮಾಡ್ಕೊತಾ ಇದ್ದೀನಿ. ಈ ಥರ ಚಾಪರ್ ಇರೋದ್ರಿಂದ ಬೇಗನೆ ಕೆಲಸ ಮುಗಿಯುತ್ತೆ. ಇದಂತೂ ನನ್ನ ಕೆಲಸನ ಈಸಿ ಮಾಡ್ತಂತಲೇ ಹೇಳ್ಬೋದು. ಇದನ್ನು ಕೂಡ ಆ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಳಿ. ಆನಿಯನ್ ಹಾಕೋದ್ರಿಂದ ಅದು ಬೇಗ ಒಂಥರ ಸ್ವಲ್ಪ ತೆಳ್ಳೆ ತೆಳ್ಳೆ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಇದಕ್ಕೇ ನಾನು ಇವಾಗ ಸಬ್ಸಿಗೆ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಒಂದು ಮಿಕ್ಸರ್ ಜಾರ್ಗೆ ನಾನು 1 ಇಂಚ್ನಷ್ಟು ಶುಂಠಿ ಹಾಗೆ 1 ಎಲ್ಕು ಚಕ್ಕೆ ಮತ್ತು ಒಂದೆರಡು ಲವಂಗನೂ ಕೂಡ ಸೇರಿಸ್ಕೊಂಡು ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಮೇಯ್ನ್ ಇಲ್ಲಿ ವಡೆಗೆ ಯಾವ ಥರ ಟೇಸ್ಟ್ ಬರುತ್ತೆ ಅನ್ನೋದು ಬೆಳ್ಳುಳ್ಳಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಬೆಳ್ಳುಳ್ಳಿನ ಎಷ್ಟು ಹಾಕೊತೀವಿ ನೋಡಿ ಅಷ್ಟು ಟೇಸ್ಟಿಯಾಗಿ ವಡೆ ಬರುತ್ತೆ. ಈಗ ಇದನ್ನು ಕೂಡ ಬೌಲ್ಗೆ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಇದಕ್ಕೆ ಸೋಡಾ ಹಾಕುವಂಥ ಅವಶ್ಯಕತೆ ಏನಿಲ್ಲ, ಹೀಗೇ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೋಡಾ ಏನು ಹಾಕಲೇಬೇಕು ಅನ್ನೋ ಅಂಥ ರೂಲ್ಸ್ ಏನಿಲ್ಲ. ನಿಮಗೇನಾದರೂ ಬೇಕು ಅನ್ನೋದಾದರೆ ಸೋಡಾ ಹಾಕ್ಕೊಳ್ಳಿ. ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಇನ್ನು ನೈಟ್ಗಲ್ವಾ ಈ ಅಡುಗೆ ಮಾಡೋದು, ಹಾಗಾಗಿ ಅದನ್ನು ಎತ್ತಿ ಮುಚ್ಚಿಟ್ಕೊತಾ ಇದ್ದೀನಿ. ಹಾಗೆ ಕಾಯಿ ಒಬ್ಬಟ್ಟು ಕೂಡ ಪ್ರಿಪೇರ್ ಮಾಡೋಣ ಅಂತೇಳಿ ಅದಕ್ಕೆ ನಾನು ಮೊದಲೇ ಕನಕ ಕೂಡ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದನ್ನು ಕೂಡ ಎತ್ತಿಟ್ಕೊಂಡು 1.5 ತೆಂಗಿನಕಾಯಿನಷ್ಟು ನಾನಿಲ್ಲಿ ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ತೊಗೊಂಡು ಈಗ 1 ಕಪ್ನಷ್ಟು ಅಂದರೆ 1-2 ಉಂಡೆ, ಒಂದು ಅರ್ಧ ಕೆ ಜಿಯಷ್ಟು ಅಂತ ಅಂದ್ಕೊಳ್ಳಿ, ಬೆಲ್ಲನ ಚೆನ್ನಾಗಿ ಕುಟ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಈ ಥರ ಒಂದು ಅಗಲಾಗಿರುವಂಥ ಪಾತ್ರೆಗೆ ಹಾಕ್ಕೊಂಡು ಅದನ್ನೇ ಪಾಕ ಬರೋ ಥರ ತೊಗೊತಾ ಇದ್ದೀನಿ. ನೀರು ಹಾಕ್ತಾಯಿಲ್ಲ ನಾನಿಲ್ಲಿ, ಲಾಸ್ಟಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊತೀನಿ ಅಷ್ಟೇ, ಒಂದು ಅರ್ಧ ಗ್ಲಾಸ್ನಷ್ಟು ಅಷ್ಟೇ. ಇದನ್ನು ಚೆನ್ನಾಗಿ ಪಾಕ ಬರೋವರೆಗೂ ಹುರ್ಕೊತಾ ಇದ್ದೀನಿ. ಅದು ಬೇಗ ಕರ್ಗೋಗ್ಬಿಡುತ್ತೆ, ಜಾಸ್ತಿ ಟೈಮೇನು ತೊಗೊಳ್ಳೋದಿಲ್ಲ. ಸ್ವಲ್ಪ ಕುಟ್ಟು ಪುಡಿ ಮಾಡಿ ಹಾಕ್ಕೊಂಡ್ರೆ ಬೇಗನೆ ಕರ್ಗೋಗ್ಬಿಡುತ್ತೆ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಸೇರಿಸ್ಕೊಂಡು ಅದಕ್ಕೆ ಒಂದೆರಡು ಏಲಕ್ಕಿನೂ ಕೂಡ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡು ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀವಲ್ಲ 1.5 ತೆಂಗಿನಕಾಯಿನ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಹುರ್ಕೊತಾ ಇದ್ದೀನಿ ನಾನಿಲ್ಲಿ. ಇದಂತೂ ಹುರಿತಾ ಇರಬೇಕಾದ್ರೇ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ, ಘಮ ಘಮ ಅಂತ ಇರುತ್ತೆ. ಹಾಗೆಯೇ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನುಣ್ಣಗೆ ರುಬ್ಕೊಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನಮಗೆ ಅದನ್ನು ತಟ್ಟಬೇಕಾದ್ರೆ ಕಷ್ಟ ಅಂತ ಅನಿಸಲ್ಲ. ಈಗ ಅದನ್ನು ಕೂಡ ಗ್ರೈಂಡ್ ಮಾಡಿಕೊಂಡು ಅದೇ ಕುಕ್ಕರ್ಗೆ ಎತ್ತಿ ಹಾಕ್ಕೊಂಡು ಸ್ವಲ್ಪ ಹರಡ್ತಾ ಇದ್ದೀನಿ. ಆ ಮಿಕ್ಸರ್ ಜಾರ್ನಲ್ಲಿ ನಾವು ಈ ಥರ ಗ್ರೈಂಡ್ ಮಾಡಿದಾಗ ಸ್ವಲ್ಪ ಬಿಸಿ ಬಿಸಿ ಅಂತ ಅನಿಸ್ತಾ ಇರುತ್ತೆ, ಹಾಗಾಗಿ ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಅದೇ ಕುಕ್ಕರ್ಗೆ ಹಾಕ್ಬಿಟ್ಟು ಸ್ವಲ್ಪ ಹರಡ್ತಾ ಇದ್ದೀನಿ ನಾನಿಲ್ಲಿ. ನಾನು ಈ ಥರ 1.5 ತೆಂಗಿನಕಾಯಿನಲ್ಲಿ ಸುಮಾರು ಇಲ್ಲ ಅಂತಂದರೂ ಒಂದು 20 ಆಗಿತ್ತು ಒಬ್ಬಟ್ಟು, ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಹೋಳಿಗೆ ಪೇಪರ್ ತೊಗೊಂಡು ಅಂಗಡಿಲೆಲ್ಲ ಸಿಕ್ಕುತ್ತೆ, ನಾರ್ಮಲ್ ಶಾಪ್ನಲ್ಲೆಲ್ಲ. ಹೋಳಿಗೆ ಪೇಪರ್ ಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ಥರ ಕನಕನ ಸೇರಿಸ್ಕೊಂಡು ನಾವೇನು ಹೂರಣ ಮಾಡಿಟ್ಟಿದ್ದೀವಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ನಮ್ಗೆ ಎಷ್ಟು ಅಗಲ ಬೇಕು ನೋಡಿ ಅಷ್ಟು ಅಗಲಕ್ಕೆ ಇದನ್ನು ತಟ್ಕೊತಾ ಇದ್ದೀನಿ. ಇದು ತುಂಬಾ ಈಸಿ ಮತ್ತು ಬೇಗನೂ ಕೂಡ ಆಗುತ್ತೆ. ಈ ಬೇಳೆ ಒಬ್ಬಟ್ಟೆಲ್ಲ ಬರುತ್ತಲ್ಲ, ಅಷ್ಟೊಂದು ಕಷ್ಟ ಅಂತ ಅನಿಸಲ್ಲ, ಇದು ಬೇಗ ಕಿತ್ತೋಗೋದು ಇಲ್ಲ, ಈಸಿಯಾಗಿ ಮಾಡಿಬಿಡ್ಬೋದು.
ಈಗ ಒಂದು ತವಾಗೆ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕಾಯಕ್ಕೆ ಬಿಟ್ಟಿದ್ದೆ. ಅದಕ್ಕೆ ನಾನಿವಾಗ ಮಾಡಿ ಇಟ್ಕೊಂಡಿದ್ದೀನಲ್ಲ ಒಬ್ಬಟ್ಟು, ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಎರಡೂ ಸೈಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು ಮತ್ತು ಬೀನ್ಸ್ನು ಕೂಡ ಬೇಯಿಸಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಒಂದು 2 ವಿಷಿಲ್ ಹಾಕಿಸಿ ಇವಾಗ ಅದಕ್ಕೆ ನಾರ್ಮಲಾಗಿ ಹೇಗೆ ಒಗ್ಗರಣೆ ಮಾಡ್ಕೊತೀವಿ ನೋಡಿ, ಆ ಥರ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ತುರಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದಂತೂ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಇದ್ರ ಟೇಸ್ಟ್ ಅಂತೂ. ಇದನ್ನು ಈ ಥರ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಏನೂ ಇಲ್ಲ, ಸಿಂಪಲ್ಲಾಗಿ ಆನಿಯನ್ನು ಮತ್ತು ಒಣಮೆಣ್ಸಿನ್ಕಾಯಿ, ಇಲ್ಲಾಂದರೆ ಹಸಿರು ಮೆಣಸಿನ್ಕಾಯಿ, ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ ತುರಿ ಇಷ್ಟೇ ಹಾಕಿರೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಮನೇಲಿ ಇದನ್ನು ಟ್ರೈ ಮಾಡಿ. ಹೋಟೆಲ್ ಸ್ಟೈಲ್ನಲ್ಲೇ ಇತ್ತು. ಹಾಗೆ ಇವಾಗ ವಡೆಗೂ ಕೂಡ ಆಯಿಲ್ನ ಕಾಯಕ್ಕೆ ಇಟ್ಟಿದ್ದೀನಿ, ವಡೆ ಮಾಡ್ಕೊಳ್ಳೋಣ ಅಂತೇಳಿ. ವಡೆಗೆಲ್ಲ ಬ್ಯಾಟರ್ನ ಮೊದಲೇ ಕಲಸಿಟ್ಕೊಂಡಿದ್ವಲ್ಲ, ಹಾಗಾಗಿ ಈ ಥರ ಗ್ಲಾಸ್ ಮೇಲೆ ಒಂದು ಪೇಪರ್ನ ಮುಚ್ಚಿಬಿಟ್ಟು ಸ್ವಲ್ಪ ನೀರನ್ನ ಸವರ್ಬಿಟ್ಟು ಈ ಥರ ಹಾಕೊಳ್ಳೋದ್ರಿಂದ ಬೇಗ ಬೇಗನೆ ಆಗುತ್ತೆ ಕೆಲಸ ಅಂತೂ ತುಂಬಾ ಈಸಿ ಅಂತಲೇ ಹೇಳ್ಬೋದು ಈ ಥರ ಮಾಡ್ಕೊಳ್ಳೋದ್ರಿಂದ. ಎರಡು ಸೈಡು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮ್ನಲ್ಲಿ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಮೇಲ್ಗಡೆ ಸೀದೋಗ್ಬಿಡುತ್ತೆ ಮತ್ತು ಒಳಗಡೆ ಬೆಂದೇ ಇರೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ವಡೆ ಮಾತ್ರ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಎಲ್ಲ ಐಟಮ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಖುಷಿಯಾಯಿತು, ಮಾಡಿದ ಎಲ್ಲ ಐಟಮ್ಸು ಚೆನ್ನಾಗಿ ಬಂದಿತ್ತಲ್ಲ. ಹಾಗಾಗಿ ಇದನ್ನು ನಾನು 2 ಸಲ ಮಾಡ್ಕೊತಾ ಇದ್ದೀನಿ. 2 ಒಬ್ಬೆ ಮಾಡಿದ್ರೆ ಎಲ್ಲರಿಗೂ ಸಾಕಾಯಿತು. ಇನ್ನೂ ತುಂಬಾ ಮುಕ್ಕಿತ್ತು, ಅದನ್ನು ಕೂಡ ನೆಕ್ಸ್ಟ್ ಡೇ ಮಾಡ್ಕೊಂಡ್ರಾಯಿತು. ಇದನ್ನು ಮಾಡೋಷ್ಟರಲ್ಲೇ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ನೆಕ್ಸ್ಟ್ ಡೇ ಬೇಕಾದಾಗ ಮಾಡ್ಕೊಂಡ್ರಾಯಿತು ಅಂತೇಳಿ ಅದನ್ನು ಕೂಡ ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಂಡು ಈಗ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೆ. ನೀವು ಕೂಡ ಮನೇಲಿ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟೊಂದು ಚೆನ್ನಾಗಿರುತ್ತೆ. ಎಲ್ಲ ರೆಸಿಪಿ ಕೂಡ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ವಡೆ ಅಂತೂ ಮಿಸ್ ಮಾಡದೆ ಮಾಡಿ. ಅದೇ ಎಣ್ಣೆಗೆ ನಾನಿಲ್ಲಿ ಒಂದು 4-5 ಹಪ್ಪಳನೂ ಕೂಡ ಚೆನ್ನಾಗಿ ಅದನ್ನು ಕೂಡ ಕರ್ದು ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಇವತ್ತಿನ ಹಬ್ಬದ ಸ್ಪೆಷಲ್ಲಾಗಿ ಕಾಯಿ ಒಬ್ಬಟ್ಟು ಹಾಗೆ ಬೇಳೆ ಸಾಂಬಾರು ಕೂಡ ಮಾಡಿದ್ದೆ. ಸ್ವಲ್ಪ ಖಾಲಿ ಆಗಿದೆ. ಲಾಸ್ಟಲ್ಲಿ ನಾನು ಈ ವಿಡಿಯೋ ಮಾಡ್ಕೊಂಡಿದ್ದು ಎಲ್ಲರಿಗೂ ಬಡಿಸಿ ಆದಮೇಲೆ ಲಾಸ್ಟಲ್ಲಿ ವೀಡಿಯೋ ಮಾಡ್ಕೊಂಡೇ ಇಲ್ಲ ಅಂತ ಹೇಳಿ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಹೆಸ್ರು ಕಾಳು ಪಲ್ಯ ಮತ್ತು ಹಪ್ಪಳ, ಬೇಳೆ ವಡೆ ಮತ್ತು ರೈಸ್ ಕೂಡ ಮಾಡಿದ್ದೆ. ಹಾಗೆ ಮನೆಯಲ್ಲೇ ಮಾಡಿರೋಂಥ ಉಪ್ಪಿನಕಾಯಿನೂ ಕೂಡ ಸೇರಿಸ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಉಪ್ಪಿನಕಾಯಿನೂ ಕೂಡ ಟ್ರೈ ಮಾಡಿ ನೀವು ಒಂದ್ಸಲ. ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತೇಳಿ ಸಂಜೆ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ಆ ಕ್ಲಿಪ್ಪಿಂಗ್ನು ಕೂಡ ಆ್ಯಡ್ ಮಾಡಿರ್ತೀನಿ. ನಾವು ನಿಯರೇ ಇರೋಂತಹ ಏರಿಯಾದಲ್ಲಿ ಲಕ್ಷ್ಮೀ ಟೆಂಪಲ್ ಕೂಡ ಇದೆ, ಅಲ್ಲೇ ಹೋಗಿದ್ದು ಬರೋಣ ಅಂತೇಳಿ ಹೋಗಿದ್ವಿ.
ಇನ್ನು ದೇವರಿಗೆ ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಹೆವಿ ರಶ್ ಇತ್ತು, ಆದರೂ ಕೂಡ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಇನ್ನು ಪಕ್ಕದ ಮನೆಯವರು ಅರಿಶಿನ ಕುಂಕುಮಕ್ಕೆ ಕೂಡ ಕರೆದಿದ್ರು. ಅವರು ಕೂಡ ಲಕ್ಷ್ಮಿ ಕೂರಿಸಿ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೂ ಕೂಡ ಹೋಗಿ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಬಂದೆ. ಆ್ಯಕ್ಚುಲಿ ಎರಡು ಮನೆ ಅಲ್ಲ, ಮೂರು ಮನೆಯವರು ಅರಿಶಿನ ಕುಂಕುಮಕ್ಕೆ ಕರೆದಿದ್ರು. ಮೂರು ಮನೆಗೂ ಕೂಡ ಹೋಗಿ ಅರಿಶಿನ ಕುಂಕುಮ ತೊಗೊಂಡು ಬಂದೆ. ಇಲ್ಲಿ ಎರಡು ಮನೆದು ಮಾತ್ರ ನಾನು ಲಕ್ಷ್ಮಿನ ಹಾಕಿದ್ದೀನಿ. ಇವರು ಕೂಡ ತುಂಬಾ ಚೆನ್ನಾಗಿ ಇದು ಅಲಂಕಾರ ಮಾಡಿದರು. ಲಕ್ಷ್ಮಿಗೆ ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನೈಟು ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮೈದುನದಿರ್ಗೂ ಕೂಡ ಊಟ ಹಾಕ್ಕೊಟ್ಟೆ. ನಾನು ಕೂಡ ಲಾಸ್ಟಲ್ಲಿ ಊಟ ಮಾಡಿದೆ. ಇದಾಗಿತ್ತು ಇವತ್ತಿನ ಮೀಲ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಇನ್ನು ನೈಟ್ 11 ಗಂಟೆ ಆಗಿತ್ತು ಅನಿಸುತ್ತೆ. ನನ್ನ ಮಗಳಿಗೆ ರಾತ್ರಿ ಹಾಲು ಕುಡಿಯುವಂಥ ಅಭ್ಯಾಸ ಜಾಸ್ತಿ. ಅವಳಿಗೆ ನೈಟಲ್ಲೆಲ್ಲ ಎದ್ದೆದ್ದು ಹಾಲು ಕುಡಿತಾ ಇರ್ತಾಳೆ. ಅವಳಿಗೆ ನಾನು ಯಾವ ಥರ ಹಾಲು ಕಾಯಿಸ್ತೀನಿ ಅಂದರೆ, ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಬಿಟ್ಟು ಸ್ವಲ್ಪ ಕಮ್ಮಿ ನೀರು ಹಾಲು ಹಾಕ್ತೀನಿ, ಕಫ ಆಗಬಾರ್ದು ಅಂತೇಳಿ. ಹಾಗೆ ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರ್ಶಿನದ ಪುಡಿ ಮತ್ತು ಒಂದಷ್ಟು ಒಂದು ಮೂರು ನಾಲ್ಕು ಇದರಷ್ಟು ಕೇಸರಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿ ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತಲ್ಲ, ಆಗ ಕುಡಿತಾಳೆ ಚೆನ್ನಾಗಿ ಅಂತೇಳಿ ಅಷ್ಟೇ. ಹಾಲು ಕಾಯೋ ಅಷ್ಟರಲ್ಲಿ ಸಿಂಕನ್ ತುಂಬ ಪಾತ್ರೆ ತುಂಬಿತ್ತು, ಅದನ್ನು ಕೂಡ ಎಲ್ಲ ವಾಶ್ ಮಾಡಿ ಎತ್ತಿಟ್ಬಿಡೋಣ. ಇನ್ನು ಕಿಚನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ. ಈ ಥರ ಸಿಂಕನ್ ತುಂಬ ಪಾತ್ರೆ ಇದ್ದು ಬೆಳಗ್ಗೆ ಬೆಳಗ್ಗೆ ಬಂದು ಅಡುಗೆ ಮಾಡಬೇಕು ಅಂತಂದರೆ ಮೂಡ್ ಆಫ್ ಆಗಿಬಿಡುತ್ತೆ. ಅಡುಗೆನೂ ಕೂಡ ಸರಿಯಾಗಿ ಆಗೋದಿಲ್ಲ, ಮತ್ತು ಗಡಿಬಿಡಿ ಗಡಿಬಿಡಿನಲ್ಲಿ ಮಾಡೋದ್ರಿಂದ ಲೇಟ್ ಕೂಡ ಆಗ್ಬಿಡುತ್ತೆ. ಹಾಗಾಗಿ ನೈಟೇ ನಾನು ಕಿಚನ್ನ ಅದು ಎಷ್ಟೊತ್ತಾದರೂ ಆಗಲಿ ನೈಟಲ್ಲೇ ಕಿಚನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮಲ್ಕೊತೀನಿ. ಇವತ್ತು ಒಬ್ಬಟ್ಟೆಲ್ಲ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಗ್ಯಾಸ್ ಮೇಲೆಲ್ಲ ಆಯಿಲ್ ಮತ್ತು ಸಿಂಕ್ ಇದ್ರ ಮೇಲೆ ಸಿಂಕ್ರ ಕಟ್ಟೆ ಮೇಲೆಲ್ಲ ಆಯಿಲ್ ಆಗಾಗೆ ಉಳ್ಕೊಂಬಿಟ್ಟಿತ್ತು. ಅದನ್ನು ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಈ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸುಮಾರು 11:30 ಆಗಿಬಿಟ್ಟಿತ್ತು. ಇನ್ನು ನಾನು ಮಲ್ಕೊಳ್ಳೋ ಅಷ್ಟರಲ್ಲಿ 12 ಗಂಟೆ ಆಗಿಬಿಡುತ್ತೆ. ಹಾಗಾಗಿ ಇವತ್ತಂತೂ ತುಂಬಾ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಅದೆಷ್ಟೇ ಕಷ್ಟ ಆದರೂ ನೈಟ್ ಅಂತೂ ಪಾತ್ರೆ ವಾಶ್ ಮಾಡಿಯೇ ಮಲ್ಕೊಳ್ಳೋದು, ಇಲ್ಲ ಅಂತಂದರೆ ಬೆಳಗ್ಗೆ ಕೆಲಸ ಅಂತೂ ನೀಟಾಗಿ ಆಗೋದಿಲ್ಲ ಅಂತ ಗೊತ್ತು. ಅದಕ್ಕೇ ಇನ್ನು ಪಾತ್ರೆ ಎಲ್ಲ ನೀಟಾಗಿ ಎತ್ತಿ ವಾಶ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಎಲ್ಲ ಸಿಂಕಿನ ಮೇಲಿರೋವಂಥ ಸ್ಲ್ಯಾಬ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸಿಂಕೆಲ್ಲ ಒಂದ್ಸಲ ವಾಶ್ ಮಾಡಿಬಿಟ್ಟು ಗ್ಯಾಸ್ನು ಕೂಡ ನೀಟಾಗಿ ಒರೆಸಿ ಅದನ್ನು ಕೂಡ ಚೆನ್ನಾಗಿ ಸ್ಕ್ರಬ್ಬಿಂಗ್ನ ಮಾಡಿಬಿಟ್ಟು ವಾಶ್ ಮಾಡಿ ಎತ್ತಿಟ್ಕೊತೀನಿ. ಈ ಥರ ಮಾಡೋದ್ರಿಂದ ಬ್ಯಾಕ್ಟೀರಿಯಾ ಆಗಿರ್ಬೋದು, ಫಂಗಲ್ಸ್ ಆಗಿರ್ಬೋದು, ಈ ಥರ ಎಲ್ಲ ಬರೋಲ್ಲ. ಮತ್ತು ನೈಟ್ ಕಿಚನ್ ನೀಟಾಗಿರೋದ್ರಿಂದ ಬ್ಯಾಕ್ಟೀರಿಯಾಗಳಿಂದ ನಮಗೆ ಹೆಲ್ತ್ ಇಶ್ಯೂ ಆಗೋದು ಇದೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿ ಅಷ್ಟೇ. ಮನ್ಸಿಗೂ ಕೂಡ ಸಮಾಧಾನ, ಬೆಳಗ್ಗೆ ಎದ್ದು ಆರಾಮಾಗಿ ಅಡುಗೆ ಮಾಡ್ಬೋದು. ಹಾಗಾಗಿ ನೀವು ಕೂಡ ಈ ಒಂದು ಅಭ್ಯಾಸನ ಬೆಳೆಸ್ಕೊಳ್ಳಿ. ಬೆಳಗ್ಗೆ ರಾತ್ರಿ ಎಷ್ಟೇ ಕಷ್ಟ ಆದರೂ ಪಾತ್ರೆ ಮಾತ್ರ ಮಿಸ್ ಮಾಡದೆ ತೊಳೆಯಿರಿ. ಏಕೆ ಅಂದರೆ ಲಕ್ಷ್ಮಿ ಕೂಡ ಈ ಥರ ಎಲ್ಲ ಬಂದು ನೈಟಲ್ಲಿ ನೋಡ್ತಾರೆ. ಆಮೇಲೆ ಈ ಥರ ಏನಾದ್ರು ಗಲೀಜು ಗಲೀಜಾಗಿದ್ದರೆ ಲಕ್ಷ್ಮಿ ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನಂತೂ ನೈಟಲ್ಲಿ ಎಂಜಲು ಪಾತ್ರೆ ಅಂತೂ ಬಿಡೋದಿಲ್ಲ, ತೊಳೆದ್ಬಿಟ್ಟೆ ಮಲ್ಕೊಳ್ಳೋದು. ತೀರಾ ಆಗೋದೇ ಇಲ್ಲ ಅನ್ನೋವಾಗ ಮಾತ್ರ ಯಾವಾಗಾದರೂ ಒಂದಿನ ಮಾತ್ರ ಹಾಗೆ ಬಿಟ್ಬಿಡ್ತೀನಿ. ಇದನ್ನ ನೀವು ಒಂದು ಸಲ ನೀಟಾಗಿ ಯಾವ್ದು ಬಟ್ಟೆಲಿ ಒರೆಸ್ಬಿಟ್ಟು ಇನ್ನೊಂದು ಸಲ ಡ್ರೈ ಕ್ಲಾತ್ನಲ್ಲಿ ನೀಟಾಗೆಲ್ಲ ಒರೆಸ್ಕೊಂಡು, ನಾನು ಮನೇಲೇ ಒಂದು ಲಿಕ್ವಿಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡಿ ನೀಟಾಗಿ ಒರೆಸ್ಕೊತೀನಿ. ಅದರಿಂದ ಫ್ರೇಗ್ರೆನ್ಸ್ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಬಂದಾಗ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗ್ತೀನಿ ಮತ್ತೊಂದು ವ್ಲಾಗ್ನಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.